बोलो ತಿಂಥಿಣಿ ಮೌನೇಶ್ ಮಹಾರಾಜ್ ಕೆ.
ಯಾಕೆ ಜಗಳ ಆಡಕ್ ಹೋಗಮ್ಮ ನಾವು ನಗ್ನ.
796 ವಚನಗಳು ಬರೆದಿದ್ದಾರೆ.
ನಾವೇನು ಅಭಿಮಾನವ್ರಿಗೂ ಸೆಲೆಗೆ ಬರ್ತೀವಿ, ದುಡ್ಡಿನ ಸೆಲೆಗೇನು ರೊಕ್ಕದ ಸೆಲೆಗೇನು ಮಾಡೋದಿಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ,
Welcome back to Siddu BY YouTube channel. ಎಲ್ರು ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದೀವಿ. ಸೊ ನಾವು ಇವತ್ತು ಶ್ರೀ ಜಗದ್ಗುರು ತಿಂಥಿಣಿ ಮೌನೇಶ್ ಅವರ ಜಾತ್ರೆಗೆ ಹೊಂಟೀವಿ.
ನೀವು ಬರ್ರಿ, ಶ್ರೀ ಜಗದ್ಗುರು ತಿಂಥಿಣಿ ಮೌನೇಶ್ವರರ ದಕ್ಷಿಣ ಕಾಶಿ ಎಂದು ಹೆಸರುವಾಸಿಯಾಗಿರುವ ತಿಂಥಿಣಿ ಜಾತ್ರೆ ಮಹೋತ್ಸವಕ್ಕೆ ನಾವು ಹೋಗ್ತಾ ಇದೀವಿ. ನೀವು ಬರ್ರಿ, ಮೌನೇಶ್ವರ ಜಾತ್ರೆ ಹೇಗೆ ನಡೆಯುತ್ತೆ, ಅಲ್ಲಿನ ಆಚಾರ ವಿಚಾರಗಳು ಹೇಗೆ ಎಂಬುದು ನಿಮ್ಗೆ ತಿಳಿಸ್ಕೊಡ್ತೀವಿ. ಬರ್ರಿ ಹೋಗೋಣ ಎಲ್ಲರೂ.
ಮಾವ, ಶ್ರೀ ಜಗದ್ಗುರು ತಿಂಥಿಣಿ ಮೌನೇಶ್ ಅವರ ತಂದೆ ತಾಯಿ ಹೆಸರೇನು ಮತ್ತ ಅವ್ರ ಪವಾಡಗಳೇನೇನಂತ ತಿಳಿಸ್ಕೊಡಿ.
ಹೌದಾ? ಶ್ರೀ ಜಗದ್ಗುರು ತಿಂಥಿಣಿ ಮೌನೇಶ್ವರರ ತಂದೆ ತಾಯಿ ಹೆಸರು ಬಂದ್ಬಿಟ್ಟು, ತಾಯಿ ಹೆಸರು ಶೇಷಮ್ಮ, ತಂದೆ ಹೆಸರು ಶೇಷಪ್ಪ. ಅವ್ರಿಗೆ 12 ವರ್ಷ ಆದ್ರೂ ಮಕ್ಕಳಾಗಿರಲ್ಲ. ಮೌನೇಶ್ವರ ಅವರ ತಾಯಿ ಶೇಷಮ್ಮ ಅವರು ಆದಿಲಿಂಗೇಶ್ವರರಿಗೆ 12 ವರ್ಷ ಕಾಲ ನಡ್ಕೊಂತ ಇದ್ಳು. ಅವರ ಜನ್ಮಸ್ಥಳ ಬಂದ್ಬಿಟ್ಟು ದೇವ್ರಗೋನಾಲ. 796 ವಚನಗಳು ಬರೆದಿದ್ದಾರೆ. ಜಗಜ್ಯೋತಿ ಬಸವಣ್ಣವರ ಅಂಕಿತ ನಾಮನ ಇಟ್ಕೊಂಡು ಅವರು 796 ವಚನಗಳು ಬರೆದಿದ್ದಾರೆ. ಅವ್ರ ಪವಾಡಗಳು ಬಂದು ಅಪಾರ ಇದೆ, ತುಂಬಾ ಇದೆ. ಮೌನೇಶ್ವರ ದೇವಸ್ಥಾನ ನೋಡ್ಬೋದು ನೀನು, ಬೇರೆ ಕಡೆ ಎಲ್ಲ, ಇಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆ ಎಲ್ಲ ಬೇರೆ ಊರಲ್ಲಿ ಅಲ್ಲಿ ಇದೆ.
ಬೇರೆ ಬೇರೆ ಅವ್ರಲ್ಲಿ ಯಾವ್ಯಾವ ದಾರಿಲೆಲ್ಲ ಹೆಂಗ್ ಹೆಂಗ್ ನಡ್ಕೊಂಡು ಹೋದಾರ ಅಲ್ಲಲ್ಲಿ
ಅಲ್ಲಲ್ಲಿ ಒಂದೊಂದು ಮಹಿಮೆ, ಅವ್ರದೊಂದು ಪವಾಡ ಆ ತರ ಅಲ್ಲೊಂದು ದೇವಸ್ಥಾನ ಆ ತರ ಆಗ್ಯದ. ಎಲ್ಲಾ ಕಡೆ ಓಡಾಡಿ ಬಂದ್ಬಿಟ್ಟು ಕೊನೆಗೂ ತಿಂತಿಣಿಯಲ್ಲಿ ಬಂದ್ಬಿಟ್ಟು ಆಯ್ಕೆ ಆಯ್ತಾರ. ಅಲ್ಲಿ ಆಯ್ಕೆ ಆಗೋ ಟೈಮಲ್ಲಿ ಗಂಗಮ್ಮ ದೇವಿ ರಭಸದಿಂದ ಚಲಿಸ್ತಾ ಇರ್ತಾಳ. ಆವಾಗ ತಾಯಿ, ನಾನು ಇಲ್ಲಿ ಆಯ್ಕೆ ಆಗ್ಬೇಕು, ನೀನು ಹೋಗೋ ರಭಸಕ್ಕೆ ನನ್ನ ತಪಸ್ಸಿಗೆ ಭಂಗ ಆಗ್ಬೋದು, ಸ್ವಲ್ಪ ಶಾಂತಳಾಗಿ ನಿಧಾನವಾಗಿ ಹೋಗಂತ ಮನುಷ್ಯರು ಗಂಗಾದೇವಿನ ಬೇಡ್ಕಂತಾರ. ಅವತ್ತಿಂದ ಕೃಷ್ಣಾ ನದಿಯಲ್ಲಿ ತಿಂಥಿಣಿ ಗ್ರಾಮದಲ್ಲಿ ನೆಲೆಸ್ಯಾರ. ಅಲ್ಲಿ ಬಂದ್ಬಿಟ್ಟು ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದೇ ಧರ್ಮ ಅಂದ್ಬಿಟ್ಟು ನೆಲೆಸ್ಯಾರ. ಅಲ್ಲಿ ಹಿಂದೂಗಳು ಬಂದ್ಬಿಟ್ಟು ಮೌನೇಶ್ವರ ಅಂತ ಕರೀತಾರ, ಮುಸ್ಲಿಂ ಬಂದ್ಬಿಟ್ಟು ಮೌನಾದಿನ ಅಂತ ಕರೀತಾರ. ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲಾ ಧರ್ಮದವರು ಎಲ್ಲಾ ಜಾತಿಯವರು ಬಂದ್ಬಿಟ್ಟು ಅಲ್ಲಿ ತಿಂತಿಣಿಲಿ ಜಾತ್ರೆ ಮಹೋತ್ಸವನ
ಅದ್ದೂರಿಯಾಗಿ ನಡ್ಸ್ಕೊಡ್ತಾರ.
ಬೋಲೋ ತಿಂತಿಣಿ ಮೌನೇಶ್ ಮಹಾರಾಜ್ ಕೆ. ನೋಡ್ರಿ, ತೆಪ್ಪದಾಗ ನಾವ್ ಇವಾಗ ತಿಂತಿಣಿ ಮೌನೇಶ್ವರ್ಗೆ ಆ ಕಡೆ ದಂಡಿ ಹೊಂಟಿವಿ. ಆ ಕಡೆ ತಿಂತಿಣಿ ಮೌನೇಶ್ವರ್ ತಪಸ್ ಮಾಡ್ಬೇಕಾದ್ರ ಗಂಗಾ ಮಾತೆ ಬಂದು ಪ್ರತ್ಯಕ್ಷ ಆಗ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ಶಬ್ದ ಆಗ್ದಿರಂಗ ಹೋಗ್ಬೇಕಂತ ಹೇಳಿದ್ರು ಮೌನೇಶ್ವರ. ಹಂಗಾಗ್ಬಿಟ್ಟು ಗಂಗಾ ಮಾತೆನ ಅಲ್ಲಿ ಆಯ್ಕೆ ಆಗ್ಯಾರ. ಮೌನೇಶ್ವರನು ಅಲ್ಲಿ ತಪಸ್ ಮಾಡಿದ ಸ್ಥಳ. ಹಂಗಾಗ್ಬಿಟ್ಟು ಈ ಕಡೆ ದೇವಸ್ಥಾನದಿಂದ ಆ ಕಡೆ ಹೊಂಟಿವಿ. ಬಾ ಇಲ್ಲಿ, ಬಾ ಇಲ್ಲಿ.
ಎಷ್ಟು ಜನ?
ಮೂಟೋರ್.
ಮೂವರಾ?
ಇದೇ ಫಸ್ಟ್ ಟೈಮ್ ರೀ ಭಾಗ್ಯ ತೆಪ್ಪದಾಗ ಕುಂತ ನದಿ ದಂಡಿ ಆ ಕಡೆಯಿಂದ ಈ ಕಡೆ. ಈ ಜಾತ್ರೆ ಬಂದು ಇದೇ ಫಸ್ಟ್ ಟೈಮ್. ಏನಂತಕ್ಕಂತ
ಅಲ್ಲೆಲ್ಲ ನೋಡ್ಕ ಎಷ್ಟು ಮಂದಿ ಅಲ್ವಾ?
ನೋಡ್ರಿ, ಇಲ್ಲೆಲ್ಲ ಭಕ್ತರು ಈ ಕಡೆ ತೆಪ್ಪದಾಗ ಬರ್ತಾರೆ.
ನೀವೇ ಜನ ಇದ್ರಿ? ಒಂದು ನೀವೆಲ್ಲ ನೀವ.
ಅಲ್ಲಿ ಕಾಣಿಸ್ತಾನಲ್ರಿ ತಿಂತಿಣಿ ಮೌನೇಶ್ವರ್, ಕಾಣಿಸ್ತಾನೆ ಇಲ್ಲ. ಬರ್ರಿ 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 ಬರ್ರಿ, ಈ ಸೈಡ್ ಬರ್ರಿ. ನೋಡ್ರಿ ಅಲ್ಲಿ ಈ ಸೈಡ್ ಬರ್ಲಾಕತ್ತಾರ. ಬರ್ರಿ ಜಲ್ದಿ, ಆ ಕಡೆ ಬರ್ತೀರಾ? ಹಾ.
ನಮ್ಮ ತಾತನವರು, ಅಡಿ ತಾತನವರು ಚಿಲಕನಹಳ್ಳಿಯಿಂದ ಕುಮಾರಸ್ವಾಮಿಯ ಸನ್ನಿಧಿಗೆ ಹೋಗಿದ್ರು. ಎಲ್ಲಿ? ಸಂಡೂರು ತಾಲೂಕಿಗೆ. ಸಂಡೂರು ತಾಲೂಕಿನಿಂದ ನಮ್ಮ ಚನ್ನದಾಸರ ಸಂಜೀವಪ್ಪ.
ಗೌಡ್ರ ಕಂಟಪ್ಪ, ಬಾರಿಕಿರ ಬಸಪ್ಪ, ಕುಂಬಾರ ಶಂಕರಪ್ಪ ಇವರೆಲ್ಲರೂ ಕೂಡಿ ಈ ಇಸ್ವಿ ಗೊತ್ತಾಗೋದು.
ಮೊದಲು 2019ರಿಂದ.
2019.
2019ರಿಂದ.
91,
92, 91ರಿಂದ ನಾಗಲಿಂಗಪ್ಪನ ಗುಡ್ಡದಿಂದ ಸರಿ ಇಲ್ಲಿಗೆ ಈರಘಟ್ಟಕ್ಕೆ ಒಂದು 20 ರೂಪಾಯಿ ಬಟ್ಟಿ ಮಾಡಿ 10 ಸೇರನ್ನು 5 ಸೇರು ಅಕ್ಕಿ ಹಾಕೊಂಡು ಇಲ್ಲಿಗೆ ಬಂದು ತಾತ ನೆಲೆಗೂಡಿದ. ಇಲ್ಲಿ ಈರಘಟ್ಟ. ಈರಘಟ್ಟಗೆ ನೆಲೆಗೂಡಿದ. ಇಡೀ ಕರ್ನಾಟಕ ಅಂತ ಕರ್ನಾಟಕ ಎಲ್ಲೆಲ್ಲಿ ದೇವಸ್ಥಾನ, ಯಾವ ಯಾವ ಊರು, ಯಾವ ಹಳ್ಳಿ, ಹಳ್ಳಿ ಹಳ್ಳಿಗೆ ಹೋಗಿ ಪಟ್ಟಿ ಎತ್ತಿ ಇಲ್ಲಿ ಜಿಲ್ಲಕ್ಕೆ ಹೋಗಿ ಪಟ್ಟಿ ಎತ್ತಿ ಎಲ್ಲಾ ಸಮೃದ್ಧಿ ಪಟ್ಟಿಗಳು ಎತ್ಕೊಂಡು ಬಂದು ಇಲ್ಲಿ ನಮ್ಮ ಈರಘಟ್ಟದಲ್ಲಿ ಕೈಲಾಸ ಕಟ್ಟದಲ್ಲಿ ತಪಸ್ಸು ಮಾಡಿದರು.
ಜಿಲ್ಲಕ್ಕ.
ತಪಸ್ಸು ಮಾಡಿ ತಿಂತಿನಿ ಮೌನೇಶ್ವರನ ಶರಣಾರ ಪಾದಗಳಿಗೆ ವಂದಿಸಿ ಆತನ ನಿರ್ಮಯ ಮಾಡಿ ಕೈಲಾಸ ಕಟ್ಟೆಯಲ್ಲಿ ತಪಸ್ಸು ಮಾಡಿ ತಿಂತಿನಿ ಎಂಬುದು ತಿಳಿದು ಮತ್ತೆ ಈರಘಟ್ಟಕ್ಕೆ ಈ ಕಡೆಗೆ ಬಂದು ಎಲ್ಲ ತನ್ನ ಸ್ವತಂತ್ರದಿಂದ ಮಠ ಕಟ್ಟಿ ಈ ಭಕ್ತರನ್ನೆಲ್ಲ ಸಂಪಾದಿಸಿರುವುದು ನಮ್ಮ ಅಡವಿಲಿಂಗ ಮಹಾರಾಜ. ನಾವು ಇಲ್ಲಿಯವರೆಗೆ
ನಾವು ಲಕ್ಷ್ಮೀ ಕ್ಯಾಂಪ್ ಲಿಸ ಬಂದ್ವಿ. ನಾವು ತಾತ ಫೋನ್ ಮಾಡಿದ್ದ, ನಾವು ಸೇವೆ ಮಾಡಕ್ ಬಂದ್ವಿ. 15 ದಿವಸ ಆಯ್ತು. ನಮಗಂತ ಸಪೋರ್ಟ್ ಮಾಡೋರು ಅಡಿಗೆ ಭಟ್ರು ಮೆಟ್ರಿಲಿ ಸಹ ಅಡಿಗೆ ಮಾಡಕ್ ಬರ್ತಾರೆ. 15 ದಿವಸ ಆಯ್ತು ಅವ್ರು ಬಂದು. 15 ದಿವಸ ಅಲ್ಲಿ ಸಹ ಸೇವೆ ಮಾಡ್ತೀವಿ ನಾವು. ಪ್ರಸಾದಗಳನ್ನು ಯಾರು ವೇಸ್ಟ್ ಮಾಡಕ್ ಬಿಡಲ್ಲ. ಪ್ರಸಾದ ವೇಸ್ಟ್ ಮಾಡಂಗಿಲ್ಲ ಇಲ್ಲಿ.
ನಮ್ದು ಮೆಟ್ರೋ ಲೈಸೆನ್ಸ್ ಬರಕೈತೆ. ತಾತ ಯಾವಾಗನ ಬರ್ಲು ನಾವು ಅಡಿಗೆ ಮಾಡೋದು. ಎಲ್ಲಿ ಕೈಲಿಗೆ ಕರ್ಲ ಅಲ್ಲಿ ಹೋಗಿ ಅನ್ನ ಹುಗ್ಗಿ ಮಾಡಕೈತಿ. ಬದ್ನೆಕಾಯಿ, ಗುಗ್ಗರಿ, ಕಾಳು ಏನ್ ಹೇಳ್ತಾನೆ ಅದು ಮಾಡ್ತೀವ. ಅದ್ ಎಲ್ಲಿಗನ ಕರ್ಲ ಮಾಡ್ಕೊಡ್ತೀವಿ ನಾವು. ಮೆಟ್ರೋ ಲೈಸೆನ್ಸ್ ಬರಕೈತೆ.
ರೊಕ್ಕಕ್ಕೇನಿಲ್ಲ.
ರೊಕ್ಕಕ್ಕೆಲ್ಲ ಫ್ರೀ ಮಾಡ್ತೇವೆ. ಅದ್ನ ಆಶೀರ್ವಾದ ಒಂದಿದ್ರೆ ಸಾಕು, ಮಾಡೋರು ಅಷ್ಟೇ.
ಆಶೀರ್ವಾದ ಇದ್ರೆ ನಾವು ಸೇವೆ
ಮೆಟ್ರೋ ಲೈಸೆನ್ಸ್ ಬರಕ ಬಳ್ಳಾರಿ ಜಿಲ್ಲಾ, ಕಂಪ್ಲಿ ತಾಲೂಕು, ಮೆಟ್ರೆ ಗ್ರಾಮ, ಅಲ್ಲ ಲೈಸೆನ್ಸ್ ಬರ್ತದೆ.
ನಾವೇನು ದುಡ್ಡು ಕೇಳಲ್ಲ ಅವ್ರನ್ನ.
ಟಾಟಾ ಏಸ್ ಖರ್ಚು ಎಲ್ಲ ಆತನ ಕಡೆಗೆ. ನಾವ್ ಬರೋದು ಒಂದ್ 15 ದಿನ ಇಲ್ಲಿ ದುಡಿಯೋದಾತ್. ಯಾವಾಗ ಹೋಗಂತ ನಾವು ಹೋಗ್ತು ಅಷ್ಟ ತನಕ ಅಪ್ಪಣೆ ಕೊಡೋ ತನಕ ಹೋಗಂಗಿಲ್ಲ.
ಆತ ಅಪ್ಪಣೆ ಕೊಡತ್ತ ನಾವು ಹೋಗೋದಿಲ್ಲ. 15 ದಿವಸ ಆಯ್ತು ನಾವು ಬಂದಿಲ್ಲಿ.
ಬೆಂಕಿ ಜಳ ಏನೇನ ತುಳಿಲಿ, ಏನಾಗ್ಲಿ, ಏನೇನೇನು ಮುಕ್ಕಾಗೋದಿಲ್ಲ ನಮ್ಗೆ. ಬೆಂಕಿ ತುಳಿದ್ವಿ, ಗಂಜಿ ಚೆಲ್ಕೊಂಡಿವಿ, ಮೈ ಮೇಲೆ ಹಾಕೊಂಡಿವಿ, ಎಲ್ಲ ಮಾಡಿದಿರಿ ಏನ್ ಆಗೋದಿಲ್ಲ. ಹೆಂಗಿದ್ದಾರೆ ಹಂಗಿರ್ತು. ಒಂದು ಕೂದಲ ಸತ್ಯ ಸುಡೋದಿಲ್ಲ. ಎಲ್ಲ ಆತ್ಮ ಆಶೀರ್ವಾದ.
ಆತನ ಆಶೀರ್ವಾದ
ಎಲ್ಲ ಆಶೀರ್ವಾದ.
ಸಿರಿಗಪ್ಪ.
ಶ್ರೀ ಆದಿಮೌನಲಿಂಗೇಶ್ವರ ಜಾತ್ರಾ ಮಹೋತ್ಸವ ಸುಮಾರು ಒಂದು ವಾರದ ಗಟ್ಟಲೆ ಇಲ್ಲಿ ಮಹಾಪ್ರಸಾದ ಮತ್ತು ಈ ಸಮಾರಂಭ ನಡೀತವ. ಧರ್ಮಸಭೆ, ರಥೋತ್ಸವ, ಎಲ್ಲಾ ಧಾರ್ಮಿಕ ಶರಣರು ಸಂತರು ಎಲ್ಲರೂ ಬಂದು ಇಲ್ಲಿ ಮಹಾಪ್ರಸಾದ ಸ್ವೀಕರಿಸ್ತಾರ. ಸುಮಾರು ಒಂದು 35-40 ವರ್ಷದಿಂದ ಹೀಗೆ ನಡೆದಕ್ಕಂತ ಬಂದದ. ಏನಪ್ಪಾ ಅಂದ್ರೆ ಮಹಾಪ್ರಸಾದ ಹಗಲಿರುಳೆನ್ನದೇ ಏಕೋಭಾವದಿಂದ ಒಂದೇ ರೀತಿ ಮಹಾಪ್ರಸಾದ ನೀಡೋದು ಮಾಡೋದು ಬಂದದ. ಎಲ್ಲಾ ಕಾರ್ಯಕರ್ತರು ಭಕ್ತಾದಿಗಳು ನಿಂತು ಮಾಡ್ತಾರೆ.
ಭಾಗ್ಯ, ಇದೇ ಸ್ಥಳದಾಗ ಶ್ರೀ ಜಗದ್ಗುರು ಮೌನೇಶ್ವರ ಅವರು ತಪಸ್ ಮಾಡೋ ಟೈಮಿಗೆ ಇಲ್ಲಿ ಗಂಗಾ ಮಾತೆ ಸ್ವಲ್ಪ ಜೋರಾಗಿ ರಭಸವಾಗಿ ಹೋಗ್ತಿದ್ರಂತ. ಅದಕ್ಕೆ ಮೌನೇಶ್ವರಿಗೂ ತಪಸ್ಸಿಗೂ ಭಂಗ ಆಗ್ಲಕತ್ತಂತ ಗಂಗಾ ಮಾತೆನ ಪ್ರತ್ಯಕ್ಷ ಆಗಕ್ ಕೇಳ್ಬಿಟ್ಟು, ಆಮೇಲೆ ಗಂಗಾ ಮಾತೆ ಪ್ರತ್ಯಕ್ಷ ಆಗ್ಬಿಟ್ಟು ಆಮೇಲೆ ಹೇಳಿದ್ರಂತ, ತಾಯಿ, ನಾನು ತಪಸ್ಸಿನಾಗಿರ್ಬೇಕಾದ್ರೆ ನೀನ್ ಜೋರಾಗಿ ಹೋಗಕತ್ತಿ, ನನ್ ತಪಸ್ಸಿಗೆ ಭಂಗ ಆಗ್ಲಕತ್ತ, ನಾನಿರೋ ಇಲ್ಲಿ ಸುತ್ತಮುತ್ತಲು ಸ್ವಲ್ಪ ನಿಧಾನಕ್ಕೆ ಹೋಗ, ನನ್ ತಪಸ್ಸಿಗೆ ಭಂಗ ಆಗ್ಬಾರ್ದು ಅಂತ ಕೇಳಿದಾಗ ಗಂಗಾ ಮಾತೆ ಪ್ರತ್ಯಕ್ಷ ಆಗ್ಬಿಟ್ಟು ಸರಿ ಅಂದ್ಬಿಟ್ಟು ನಿಧಾನಕ್ಕೆ ಹೋಗ್ತಾಳೆ. ಅದಕ್ಕೋಸ್ಕರ ಈ ನದಿ ಬಲ್ಲಿ ಸ್ವಲ್ಪ ಸುತ್ತ ಕಿಲೋಮೀಟರ್ದಾಗ ಒಂದ್ ಚೂರು ಶಬ್ದ ಆಗ್ಲಾರ್ದಂಗ ನಿಧಾನವಾಗಿ ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ತಾಯಿ ಗಂಗಾ ಮಾತೆ ಪೂಜೆ ಮಾಡೋದು. ಲೈನ್ ಆಗಿ ನಿಂತ್ಕೊಂಡು ಹೊಂಟಾಳ ಭಾಗ್ಯ. ಇವಾಗ ನೋಡ್ರಿ, ದಾಸೋಹದಾಗ ಪ್ರಸಾದ ತಗೊಂಡಿಗೆಸಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೀಡ್ಸರಿ.
ಎಲ್ರು ಪ್ರಸಾದ ಸ್ವೀಕರಿಸಕತ್ತೀವಿ.
ಕೆಲಸ ಮಾಡುದು.
ಪ್ರಸಾದ ತಗೊಂಡಾದ್ಮೇಲೆ ಮತ್ತೆ ಸಿಗ್ತೀವಿ.
ಎಲ್ಲಾರು ಊಟ ಮಾಡಮ್ ಬರ್ರಿ.
ದಾರಿ ಬಿಟ್ಟು ನಿಂತ್ರಿ.
ಈ ಕಡೆ ತಿಂಥಣಿ ಮೌನೇಶ್ವರ ದರ್ಶನ ಮಾಡ್ಕೊಂಡು ಆ ಕಡೆ ಗುಡಿ ಕಡೆ ಹೊಂಟಿವಿ ಈಗ. ಏನ್ ಅನಿಸ್ತು? ದರ್ಶನ ಎಲ್ಲ ಮಾಡ್ಕೊಂಡು ಹೊಂಟಿ ಈಗ ಗುಡಿ ಕಡೆಗೆ. ಗುಡಿ ಕಡೆಗೆ ಹೋಗಿ ಕಾಯದೆಲ್ಲ ಹೊಡಿಬೇಕ. ಏನ್ ಅನ್ಸ್ತು ಭಾಗ?
ಮೊನ್ನೆ ಸಗರೆಲ್ಲ ಇದಾಗಿದೆ.
ಹಾ, ಈಗ ಇಲ್ಲಿ ಮೌನೇಶ್ವರದ
ಮತ್ತೆ ಹೊಟ್ಟೆ ತುಂಬಾ ದಾಸೋಹ ಆಗ್ಯದ.
ಕ್ಯಾಮ್ರಾ ಚಲೋ ಇಟ್ಟಿಲ್ಲ. ನೋಡ್ರಿ, ಈ ಕಡೆ ದಂಡಿಗೆ ಬಂದಿವಿ ಈಗ, ಆ ಕಡೆ ಈ ಕಡೆ. ಹಿಡ್ಕ. ಏ, ನಿನ್ ಬೇಡ ಬಿಡುವ, ಅದಕ್ಕೆ ಬರ್ತ ನನಗೆ. ಮತ್ತೆ ಹೋಯ್ತಂದ್ರ ನೀರ್ನಾಗ ಬಿತ್ತಂದ್ರ ಮತ್ತೆ ಇಲ್ಲೇ ಮುಳುಗಿ ಈಸಾಡ್ಬೇಕಾಗ್ತ.
ಬೀಳಲ್ಲ.
ನೋಡ್ರಿ, ಆ ಕಡೆ ಎಷ್ಟೊಂದ್ ತೆಪ್ಪಗಳವ. ಎಲ್ಲಾರು ಈ ಕಡೆ ಲೇಸಿಂದ ಆ ಕಡೆ ಹೋಗ್ತಾರ, ಆ ಕಡೆ ಲೇಸಿಂದ ಈ ಕಡೆ ಬರ್ತಾರ. ಒಬ್ಬರಿಗೆ 20 ರೂಪಾಯಿ ಇರ್ತರಿ ಹೋಗಕ್ಕ, ಮತ್ತೆ ಬರಕ್ 20 ರೂಪಾಯಿ ಇರ್ತರಿ. ಸಣ್ಣ ಹುಡುಗರಿಗೆ 10 ರೂಪಾಯಿ. ಎಲ್ಲ ಹಾಯ್ ಮಾಡ್ರಿ. ಅಣ್ಣ ಬೇರೆ ಅನ್ಸಕತ್ತಾನ ಇಷ್ಟಿಷ್ಟಕ್ಕೆ ಫೋನ್ ಬಿಡುತ್ತ ನೋಡಂತ. ಆ ಫೋನ್ ಬೇರೆ ಅಂಜಿಕ್ ಬರ್ಲಕತ್ತದ.
ನೋಡ್ರಿ, ಇವಾಗ ಜಾತ್ರೆ ಅದೆಲ್ಲ ಮುಗಿಸ್ಕೊಂಡು ಮನೆಗ್ ಹೊಂಟಿವಿ ನಡ್ಕೊಂಡು. ಆಟ ಯಾವ ಇದು ಇಲ್ಲ, ಅದಕ್ಕ ನಡ್ಕೊಂಡು ಹೊಂಟಿವಿ. ಮಾವ, ಹೇಗ ಅನ್ಸ್ತು ಜಾತ್ರೆ ನಿನ್ಗ?
ಜಾತ್ರೆ ಬಹಳ ಖುಷಿ ಆಯ್ತು. ಇಲ್ಲಿ ಇವಾಗ ನಮ್ ಕೃಷ್ಣಪುರದಾಗ ಇವಾಗ ಈ ಟೈಮ್ನಾಗ ಸಂಜಿకి ಯಾವ ಆಟೋ ಅದು ಇರೋದಿಲ್ಲ, ಬಸ್ಗಳನ್ನ ಇರೋದಿಲ್ಲ. ಅದಕ್ಕೆ ನಡ್ಕೊಂತ ಹೊಂಟಿವಿ. ನೋಡಮ್ಮ, ಅಲ್ಲಿ ಮುಂದೆ ಯಾವ ಗಾಡಿಗಳು ಸಿಕ್ಕರೆ ಡ್ರಾಪ್ ಹಾಕದ್ವಿ, ಇಲ್ಲ ಅಂದ್ರ ಪಾದಯಾತ್ರೆ ಮತ್ತೆ ಮನೆಗೆ. ಏನ್ ಮನೆ?
<laughs>
ಹಾ, ಅಷ್ಟೇ.
ಇಲ್ಲಿಂದ ಒಂದ್ 3.7 ಮೀಟರ್ ಎಷ್ಟು ಕಿಲೋಮೀಟರ್ ಅದ? 3.7 ಮೀಟರ್ ಕಿಲೋಮೀಟರ್ ಅದ ಅಷ್ಟೇ.
4 ಕಿಲೋಮೀಟರ್ ಆತ್ರಿ.
ಅಷ್ಟೇ.
ಅಷ್ಟೇ.
<laughs> ನಡ್ಕೊಂಡ್ ಹೋಗೋದಾಯ್ತು. <laughs>
ಇಲ್ಲ ನೋಡ್ರಿ, ಇವಾಗ ಜಾತ್ರೆ ಅದೆಲ್ಲ ಮುಗ್ಸ್ಕೊಂಡು ಮನೆಗೆ ಬಂದು ಮನ ಪೈನ್ ಕಳಿಸ್ಬೇಕಲ್ಲ, ಅದಕ್ಕೆ ಇಲ್ಲಿ ಭಯ ಹೆಂಗ ಆಟ ಆಡಕತ್ತಾಳ, ಬೆಕ್ಕ ಆಟ ಆಡಿದಂಗೆ. ಏ ಕಳ್ಳಿ ಕಳ್ಳಿ ಕಳ್ಳಿ, ಏನ್ ಮಾಡ್ತಾ ಇದೀಯ?
ಅಡ್ಗೆ ಮಾಡಕ್ಕಂತ.
ಗೊತ್ತಾ?
ಅತ್ತಿ ಮಾಲ್ದಿ ಮಾಡಕ್ ಕುಂತಾರ. ನಂಗ್ ಮಾಲ್ದಿ ಮಾಡಕ್ ಬರಲ್ಲ.
ಹೌದು, ಗೊತ್ತದ.
ಒಂದ್ಸರಿ ಬಿ ಮಾಡಿಲ್ಲಲ್ಲ, ಅದಕ್ಕ ಅತ್ತಿ ಇದು ಮಾಲ್ದಿ ಮಾಡಕ್ ಕುಂತಾಳ. ನಾನು ಬಿರಂಜಿ ಅನ್ನ ಮಾಡಕ್ ಕುಂತೀನಿ.
ಬಿರಿಂಜಿ ಅನ್ನಲ್ಲ ಅದು.
ಅದು ಅದೇನಂತಾರಪ್ಪ?
ಪಾಣೆಕಟ್ಟ ಅನ್ನ.
ಪಾಣಕಟ್ಟನ್ನ ಅದು ಮಾಡಕ್ ಕುಂತೀನಿ. ಈಗ ಬಾಂಡ್ಲಿ ಇಟ್ಟಿನಿ ಮಾಡಕ್ ಕುಂತೀನಿ.
ಬಿರಂಜಿ ಅನ್ನಲ್ಲ. ಬಾಂಡ್ಲಿ ಅಲ್ಲ ಅದು, ಬಗಣಿ.
ಬೊಗಣೆ ಇಟ್ಟಿನಿ.
ಏ ಮತ್ತ ಮತ್ತ ಹೇಳ್ಬೇಕು ನೀನ.
ಮತ್ತ ಮತ್ತ ನೀನೇ.
ಅವ
ಅವ ನೀರ್ ಬಂದವ, ಬಿಂದಿಗೆ ಇಡಕ್ ಹೋಗ್ಯಾಳ.
ಮನುಷ್ಯರ ಜಾತ್ರೆಗೆ ಬಾ ಅಂದ್ರ ನಮ್ಮವ್ವ ನಮ್ಮ ಅಕ್ಕಂಗ ಮಾತಾಡ್ಸಕ ದರ್ನೊಳಗ್ ಹೋಗಿದ್ರು. ಬರಕ್ ಆಗಲ್ಲಪ್ಪ, ನೀವು ಹೋಗಿ ಬರ್ರಿ ಅಂತ ಕೇಸ್ ಅಂತ ಅಂದಳು ಅವ.
ಏನಪ್ಪ?
ಅಲ್ಲಿ ನಿನ್ ವಿಡಿಯೋ ನೋಡ್ಬಿಟ್ಟು ಎಲ್ಲಾರು ಕೇಳಿದ್ರು.
ಅಭಿಮಾನಿಗಳಿಗೆ ಆಶೀರ್ವಾದ ಇರ್ಲಪ್ಪ.
ನಿಮ್ಮ ಅವ್ವ ಯಾಕೆ ಬಂದಿಲ್ಲ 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 ಅಂತ
ಏನ್ ಮಾಡಮಪ್ಪ, ನಮ್ಮ ಜಾತ್ರೆಗೆ ಅದಿ ಆ ಕಡೆ ನಮ್ಮ ತಂಗಿದು.
ಜಗ್ಗಿ ಮಂದಿ ಕೇಳಿದ್ರ ಅತ್ತಿ, ನೀನು ಬರ್ಬೇಕಿತ್ತು ಜಾತ್ರೆಗೆ.
ಕರ್ಕೊಂಡ್ ಬರ್ಬೇಕಿಲ್ಲ ನಿಮ್ಮ ಅವ್ವಗ ಅಂತ ಕೇಸ್ ಅಂತ ಕೇಳಿದ್ರು ಯಾವ.
ಜಗ್ಗಿ ಮಂದಿ ಕೇಳಿದ್ರು ಗೊತ್ತಾ ಜಾತ್ರೆಗ.
ಅಭಿಮಾನರು ಆಸರು, ಅವ್ರ ಆಸರು ನಮ್ಮ ತಲೆ ಮೇಲೆ ಇರ್ಲಪ್ಪ.
ಅವ್ರ ಆಶೀರ್ವಾದ ಆದ. ನಾವು ಹೋಗಿದ್ವಿ ತೇರ್ ನೋಡಮ್ಮಂತ ಕೇಸ್ ಅಂತ ಎಲ್ಲರೂ ನಮ್ಮನ್ನ ಗುರ್ತಿಸ್ ಕೇಸಿ ಮಾತಾಡ್ಲಕ್ ಶುರು ಮಾಡಿದ್ರು. ನಿಮ್ಮ ಅವ್ವ ಬಂದಿಲ್ಲ ಹಂಗಂತ ಕೇಳಿದ್ರು.
ಬರ್ತೀನಿ.
ಇಲ್ಲ ಅವ್ವ ನಮ್ಮ ಅಕ್ಕವ್ರ ಊರಿಗೆ ಹೋಗ್ಯಾರ ಅಂತ ಕೇಸ್ ಅಂತ ಹೇಳಿದ್ವಿ. ಮತ್ತ ಅವ್ರೆಲ್ಲರೂ ನಮ್ದು ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಅದಾಗ ನಮ್ ವಿಡಿಯೋಸ್ ಎಲ್ಲ ನೋಡಿ ಕೇಸಿ ಬಹಳ ಖುಷಿ ಪಡ್ತಾರಂತ, ಚಲೋ ವಿಡಿಯೋ ಮಾಡಕೈತಿರಿ, ನಿಮ್ಮ ಅಮ್ಮವ್ರನ್ನ ಚಲೋ ಮಾಡ್ತಾರ ಅಂತ ಕೇಸ್ ಅಂತ ಹೇಳಿದ್ರವ.
ಅಭಿಮಾನಿಯರಿಗೆ ಎಲ್ಲರಿಗೆ ಚಂದ ಇರ್ಲಪ್ಪ.
ಹಾ ಹಾ ಮತ್ತ
ಅವ್ರ ಆಶೀರ್ವಾದ ನಿನಗೆ ತಲೆ ಮೇಲೆ ಇರ್ಲಪ್ಪ.
ಹಾ
ನಾವೇನು ಅಭಿಮಾನಿಯವ್ರಿಗೂ ಸೆಲೆಗೆ ಬರ್ತೀವಿ, ದುಡ್ಡಿನ ಸೆಲೆಗೇನು ರೊಕ್ಕ ಸೆಲೆಗೇನು ಮಾಡೋದಿಲ್ಲ.
ಹಾ ಅವ್ರು ಅದೇ ಅಂದ್ರ.
ಮಂದಿಗೆ ಏನಾಗ್ತದ, ಅಯ್ಯ ಇವ್ರು ರೊಕ್ಕ ಜಗ್ಗೆ ಬರ್ತಾವ ಅನ್ನಂಗೆ ಆಗ್ತದ.
ಹಾ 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 ಅವ್ರ ಪ್ರೀತಿ ಇದ್ರ ಸಾಕಂತೀವಿ.
ನಮ್ಗೇನಿಲ್ಲ, ಮನುಷ್ಯರು ನಂಬಿಬೇಕು. ನಾವು ಅವ್ರ ಪ್ರೀತಿ ಇದ್ರೆ ಸಾಕು, ನಮ್ಗೇನು ದುಡ್ಡಿಂದ ಏನು ಇದಿಲ್ಲ.
ಹಾ
ಜನದ ಸೆಲೆಗೆ ಅವ್ರು ಚೆನ್ನಾಗಿದ್ರು ನಾವು ಚಂದ ಇದ್ರೆ ಸಾಕು ಎಲ್ಲರು.
ಹಾ ನೋಡ್ರಿ, ನಿಮ್ ಪ್ರೀತಿ ಇದ್ರೆ ಸಾಕು ನಮ್ದು, ಇದು ರೊಕ್ಕ ಅದೆಲ್ಲ ಏನ್ ಬೇಡ ಅಂತ ಕೇಸ್ ಅಂತಾಳ ನಮ್ಮವ್ವ.
ಅವ್ರ ಸಲುವಾಗಿ ನಾವು
ಅದಕ್ಕೋಸ್ಕರ ನಮ್ಮವ್ವ ಹಿಂಗ. ಅದಕ್ಕ ನಾವ್ ಯಾವ ಪ್ರಮೋಷನ್ ವಿಡಿಯೋನು ಮಾಡಕ್ ಹೋಗಿಲ್ಲ ನಾವು. ನಿಮ್ಗೋಸ್ಕರ.
ನಗನಗತೆ ಇರಮ್ರಿ, ನಗನಗತೆ ಇರಮ್ರಿ.
ಹಾ ನಗ್ನಗ್ತಾ ಖುಷಿಯಾಗಿರಮಂತ ಅಂತಾರ. ನಾವು ದುಡಿಯೋದ್ರಾಗ ಚಲೋ ಇವಿ, ಖುಷಿಯಾಗಿವಿ, ಅದಕ್ಕೋಸ್ಕರ.
ಜನಸಂಖ್ಯೆ ಏನಾಗ್ತದ, ಇವ್ರಿಗೆ ರೊಕ್ಕ ಜಗ್ಗಿ ಬರ್ತಾವನ್ ಅದಕ್ಕೆ ಬಿಡ್ತಾರ ಅನ್ನಂಗ ಆಗ್ತದ.
ಹಂಗೇನಿಲ್ರಿ, ನಾವು ನಿಮ್ ಖುಷಿಗೋಸ್ಕರ ನೀವೆಲ್ಲ ನಮ್ ವಿಡಿಯೋಸ್ ನೋಡ್ಬಿಟ್ಟು ಇಷ್ಟಪಡ್ತೀರ ಅದಕ್ಕೆ ಅಂತ ವಿಡಿಯೋಸ್ ಮಾಡ್ತೀವಿ ಅಷ್ಟ.
ನಮ್ಗೇನ್ ಹಂಗೆ ಈಕಿಗೆ ಒಬ್ಬರು ಕಿಕ್ಕಿ
ಏನ್ ಮಾಡಕೈತವ?
ಅಕ್ಕಿ ಹಸನ್ ಮಾಡ್ತೀನಪ್ಪ ಇವತ್ತು. ಮನಸ್ಸು ಕಳಿಸ್ತ ಮನಸ್ಸು ಮುಚ್ಚ ಮಾಲ್ದಿ ಮಾಡ್ಬೇಕು.
ಏನ್ ಮಾಡ ದರ್ಶನ ಮಾಡಿ. ಹಾ
ಆಯ್ತು, ಪಣಗಟ್ಟನ್ನ ಮಾಡ್ಬೇಕು.
ಬಾಳ ಜನ ಅವ ಮತ್ತ ನಮ್ದು ಜಾತ್ರೆದ್ ವಿಡಿಯೋನೇ ಮಾಡಕ್ ಆಗಿರ್ಲಿಲ್ಲ ಮತ್ತೆ.
ಬಿಡ್ ಬಿಡ್ ಎಲ್ಲ
ಕಿಲ್ಲಿ ಹಿಂಗ್ ಮಾಡಿ ಯಾವ ಬರ್ತಾವ ಮುಂದಕ್ಕೆ.
ಅದಲ್ಲ, ಅದೇನಾಗಲ್ಲ, ಇದು ಅಕ್ಕಿ ಪ್ಲಾಸ್ಟಿಕ್ ತರ ಕಾಣಿಸ್ತಾವ
ಕವಲಿ
ಆಯ್ತು, ನಾ ಮಾಡ್ತ ನೀ ಮಾಡ್ತಂತ ಇವ್ರಿಬ್ಬರ ಅತಿ ಶಶಿ ಯಾಕೆ ದೇವ ಆಡಂಗಾರ ಇವತ್ತು.
ಅದಕ್ಕೆ.
ನಾ ಯಾಕೆ ಜಗಳ ಆಡಕ್ ಹೋಗಮ್ಮ ಪಚ್ಚ, ನಾವ್ ನಗನಗತ್ತ ದೇವ್ರ ಕಳಿಸ್ತೀವಿ ಸಾಮಾರ್ ದಿವ್ಸ.
ನಾ ಏನ್ ಜಗಳ ಆಡಲ್ಲ.
ಆಯ್ತು.
ನಾ ಯಾಕೆ ಏನ್ ಜಗಳ ಆಡಿದ್ರೆ ಏನ್ ಹೊಲ ಮನೆ ಬರ್ತದ, ನಗನಗತ್ತ ಇರ್ಬೇಕು. ಮಂದಿ ಬೇರೆ ಗಂಗಾ ತೆಂಬಿ ಕರ್ದಾಡ್ತಾರ, ನಾವ್ ಹಂಗಿಲ್ಲ.
ಹಾ
ಇದೇ ಅನ್ನ ಕೊಡೋದಿರ್ಲಿ, ನಾವ್ ಉಣೋದಿರ್ಲಿ, ಜನ ಜನ ಚಲೋ ಇರ್ಲಿ, ನಮ್ಗೆ ಅದೇ ನಂಬಿಕೆ ಇದ್ರ ಸಾಕು.
ನಮ್ಮ ಮನೆಗೆ ಇವತ್ತೆಲ್ರು ಊಟಕ್ ಬರ್ರಿ.
ಇವರಿಬ್ಬರು ಖುಷಿಯಾಗಿರೋದಕ್ಕೆ ನಾವೆಲ್ಲ ಖುಷಿ.
ಬಾಗಮ್ಮ ಮಾಡ್ದೆ ಮಾಡ್ತಾರೆ ಎಲ್ಲ ಅಭಿಮಾನ ಉಳಕ್ ಬರ್ರಿ.
ಯಾವಾಗಲೂ ನಮ್ಮ ಮನೆ ಊಟಕ್ಕೆ ಬರ್ರಿ, ನಮ್ಮ ಮನೆ ಊಟಕ್ಕೆ ಬರ್ರಿ ಅಂತ ಆಕೆ.
ಬಾಗಮ್ಮ ಬರೇ ಇಲ್ಲ
ಒಂದ್ಸರಿ ಬಿ ಯಾರು ಬರಲ್ಲ ಆಗ್ಯಾರ.
ಅಂತ ಬೇಜಾರಾಗಿಲ್ಲ,
ಬರೇ.
ಹಾ ಹೌದು, ಎಲ್ರು ಬಂದ್ಬಿಡ್ರಿ ಒಂದ್ಸರಿ.
ಒಂದ್ಸಲ ಬಂದ್ಬಿಡ್ರಲ್ಲ.
ಎಲ್ಲಾರು ಕರ್ಕೊಂಡ್ ಬರ್ಬೇಕಿದ್ದೆ ಆಟೋದಾಗ ಸುಮ್ಮನೆ ಸುಮ್ಮನೆ.
ಅವರೆಲ್ಲ ಮನಪ್ಪ ಜಾತ್ರೆ ನೋಡಕ್ ಬಂದಿದ್ರು.
ಆಯ್ತು, ಮತ್ತೆ ಜಾತ್ರೆ ನೋಡ್ತಾರ ನಮ್ಮಂಗ್ ನೋಡಿ ಹೋಗ್ತಾರ ಕರ್ನಾಟಕ ಮಂದಿ.
ಸರಿ, ಇವಾಗ ಮನಪಾಯಿಗೆ ಏನೇನ್ ಮಾಡ್ತಾರಂತ ನೋಡಮ್ರಿ.
ಊರ್ನ ಲೇಸಿ ಹಾಕಿದ್ದು.
ನಿಮಗ್ ಬಿ ತೋರಿಸ್ತೀವಿ.
ಮಾಡಿದ್ಮೇಲೆ ತೋರಿಸ್ತೀವಿ. ಇವಾಗ ಒಂದ್ 5 ಜನನ ಕರ್ಕೊಂಬಂದ್ಬಿಟ್ಟು, ಹುಡುಗರಾಗ್ಲಿ ಅಥವಾ ಮುತ್ತೈದರಾಗ್ಲಿ ಚಿಕ್ಕ ಹುಡುಗರ್ನವ್ರನ್ನ ಕರ್ಕೊಂಬಂದ್ಬಿಟ್ಟು ಊಟ ಮಾಡಿಸ್ಬೇಕು.
ಹಾ
ಊಟ ಮಾಡಿಸಿದಾದ್ಮೇಲೆ ನಾವು ಮನೆಯವರೆಲ್ಲ ಊಟ ಮಾಡಿಬಿಟ್ಟು ಇದು ಮಾಡಬೇಕು.
ಅಷ್ಟೇ.
ಇದು ನೋಡ್ರಿ ಮೌನೇಶ್ವರ ಜಾತ್ರೆದ ವಿಡಿಯೋ ಈ ಥರ ಆಗಿತ್ತು. ನೀವು ನಮ್ಗೆ ತೋರಿಸ್ತಿರೋ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ. ಹೇಳು.
ಮನಸ್ಸಿನ ಮುತ್ತಿನ ಕಳ್ಸ್ಯಾರ್ರಿ, ನಿನ್ ಮೊಮ್ಮಕ್ಳು ಹೋಗಿದ್ರು, ನಿಮ್ಮ ಆಸರು ನನ್ನ ಮಕ್ಳಿಗಿರ್ಲಿ, ಮನಸ್ಸು ಮುತ್ತಿನ ಕಳಿಸ್ತೀವಿ. ನಮಸ್ಕಾರ.
<laughs>
ನೀವು ತುಂಬಾ ಪ್ರೀತಿ ತೋರಿಸ್ತಾ ಇದ್ದೀರಾ, ಅದಕ್ಕೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ. ಇದೇ ತರ ನಿಮ್ ಸಪೋರ್ಟ್ ನಮ್ ಜೊತೆಗಿರ್ಲಿ ಅಂತ ಕೇಳ್ತೀವಿ.
ಹೆಚ್ಚಿನ
ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು
ಸಪೋರ್ಟ್ ಮಾಡಿ ನೋಡಿ ಅಂತ ಕೇಳ್ಕೊತೀವಿ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye.
ಅಲ್ಲಿವರೆಗೂ take care, bye bye, ಧನ್ಯವಾದಗಳು.
ಆಯ್ತು.
ನಾವು ಶ್ರೀ ಜಗದ್ಗುರು ತಿಂಥಣಿ ಮೌನೇಶ್ವರ ಜಾತ್ರೆಗೆ ಹೋಗೋದಕ್ಕ, ಜಾತ್ರೆಗೆ ಹೋದಾಗೆಲ್ಲ ನಮ್ಮ ಮನ್ಯಾಗ ಪೂಜೆ ಮಾಡ್ಬಿಟ್ಟು ಮೌನೇಶ್ವರನ ಕಳಿಸ್ತೀವಿ. ಬಂದಿದ್ದೀವಿ ನಾನು ಬಾರವ ಬಾಗಮ್ಮ, ಬಾಗಮ್ಮ ಗೊತ್ತಿಲ್ಲ ಹಂಗಾಗಿ
<laughs> ಇದೇ ಫಸ್ಟ್ ಟೈಮ್ ನಾನು ಪೂಜೆ ಮಾಡಿದ್ದು. ದೇವ್ರಿಗೆ ಕಳಿಸ್ಬಿಟ್ಟು ಬಂದು ಇವಾಗ ನೋಡ್ರಿ ಈ ತರ ಪೂಜೆ ಮಾಡಿ ನಾವು ನಮ್ಮ ಮನ್ಯಾಗ.
ಈ ತರ ಪೂಜೆ ಮಾಡ್ಬಿಟ್ಟು ಕಳಿಸ್ತೀವಿ ಇವಾಗ.